ಪೂಜೆ ಮಾಡುವೆ.
ಸಮರತೆಯಿಂದ ನಿಮ್ಮ ಹಾಡುವೆ.
ಸಮರತಿಯಿಂದ ನಿಮ್ಮ ಹಾಡುವೆ.
ಚನ್ನ ಮಲ್ಲಿಕಾರ್ಜುನಯ್ಯ.
ಚನ್ನ ಮಲ್ಲಿಕಾರ್ಜುನಯ್ಯ.
ನಿಮ್ಮ ನಗಲದ ಪೂಜೆ.
ನಿಮ್ಮ ನಗಲದ ಪೂಜೆ.
ಅನುವಾಯಿತ್ತೆನಗೆ.
ಅನುವಾಯಿತನಿಗೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ರೀತಿ ಮಜ್ಜನ ಮಾಡಿ ಶಾಂತಿಯಿಂದ ಮಜ್ಜನ ಮಾಡಬೇಕು. ಮತ್ತು ಈ ರೀತಿ ಲಿಂಗ ಹಿಡ್ಕೊಂಡು ಆ ನೀರನ್ನು ತಟ್ಟೆ ಒಳಗೆ ಹಾಕ್ರಿ. ನಿಮಗೆ ಕೊಟ್ಟಂಥ ಚೀಲಗಳೇನಿದಾವಲ್ಲ, ಅದರಿಂದ ಅಂಗೈ ಒರೆಸ್ಕೊಳ್ರಿ ಮತ್ತು ಲಿಂಗವನ್ನು ಸಹಿತ ಒರೆಸ್ಕೊಳ್ರಿ. ನಿಮಗೆ ಲಿಂಗ ಚೀಲ ಕೊಟ್ಟಿದ್ದಾರೆ, ಲಿಂಗ ಒರೆಸೋದಕ್ಕೆ ನಿಮ್ಮ ಮನೆಗೂ ಅಷ್ಟೇ ಒಂದು ಚೀಲವನ್ನು, ಆ ರೀತಿ ಬಟ್ಟೆಯನ್ನು ನೀವು ಮನೆಗೊಂದು ಲಿಂಗ ಪೂಜೆ ಮಾಡೋರು ಇಟ್ಕೊಳ್ರಿ, ಸಿಗ್ತಾವ ಬಟ್ಟೆಗಳು. ಇಷ್ಟ ಆಯ್ತಲ್ಲ? ಈಗ ಈ ಲಿಂಗವನ್ನ ಈ ಬೆರಳಿನ ಮೇಲೆ ಇಟ್ಕೊಳ್ರಿ, ಅಂಗೈಗೆ ಇಟ್ಕೊಬೇಡ್ರಿ, ಬೆರಳಿನ ಮೇಲೆ. ಯಾಕಂದ್ರೆ ಮಧ್ಯ ಅಂಗೈನೊಳಗೆ ಷಟ್ಕೋನಗಳನ್ನ ಬರ್ಕೋಬೇಕು. ಅಲ್ಲಿ ಐತ್ ನೋಡ್ರಿ ಷಟ್ಕೋನ. ಒಂದು ಮೇಲ್ಮುಖ ತ್ರಿಕೋನ, ಒಂದು ಕೆಳಮುಖ ತ್ರಿಕೋನ, ಷಟ್ಕೋನ ಅಂತ ಕರಿತೀವಿ ಇದಕ್ಕೆ ನಾವು. ಅಲ್ಲಿ ಐತ್ ನೋಡ್ರಿ ಆ ಕಡೆ ಫೋಟೋದಾಗ ಐತಿ. ಆ ರೀತಿ ಬರ್ಕೊಂಡು ಸ್ವಲ್ಪ ಅಲ್ಲಿ ಕಾರ್ಯಕರ್ತರಿಗೆ, ಹುಡುಗರಿಗೆ ತಿಳಿಸ್ಕೊಡ್ರಿ. ಸ್ವಲ್ಪ ತೋರಿಸ್ಬೇಕು ಅವ್ರಿಗೆ, ಒಂದ್ಸಲ ತೋರಿಸಿದ್ರೆ ಮಾಡ್ತಾರ. ಷಟ್ಕೋನ ಬರ್ಕೊಂಡವ್ರು ಮಧ್ಯೆ ಓಂ ಅಂತ ಬರೀರಿ. ಅದರೊಳಗೆ ಆ ಷಟ್ಕೋನದ ಮಧ್ಯದಲ್ಲಿ ಓಂಕಾರ ಬರೀರಿ. ಅದರ ಮೇಲೆ ಲಿಂಗವನ್ನ ಪ್ರತಿಷ್ಠಾಪನೆ
ಅಲ್ಲಿ ನೋಡ್ ಬರೀರಿ.
ತೋರಿಸ್ಕೊಡ್ರಿ ಅಲ್ಲಿಂದ. ಒಂದೆರಡು ದಿವಸ ಪ್ರಾಕ್ಟೀಸ್ ಮಾಡಿದ್ರೆ ಬಂದ್ಬಿಡುತ್ತೆ, ಅದೇನಂತ ದೊಡ್ಡ ವಿಷಯ ಏನಲ್ಲ. ಈಗ ನಿಧಾನವಾಗಿ ಭಸ್ಮದಿಂದ ಮೂರು ಬೆರಳು ಭಸ್ಮ ಹಚ್ಕೊಂಡು ಹಿಂಭಾಗಕ್ಕೆ ಹಚ್ಚಿರಿ, ಬೆರಳಿನ ಕಡೆ ಹಚ್ಚಿರಿ. ಪತ್ರೆಯನ್ನು ಸಹಿತ ಹಿಂಭಾಗಕ್ಕೆ ಏರಿಸ್ರಿ. ಪುಷ್ಪ ಇದ್ರೆ ಪುಷ್ಪವನ್ನು ಹಿಂಭಾಗಕ್ಕೆ ಏರಿಸ್ರಿ, ನಿಮ್ಮ ದೃಷ್ಟಿಗೆ ಅಡ್ಡ ಆಗದಂತೆ.
ಬಳ್ಳಿನ ಕಡೆ, ಬಳ್ಳಿನ ಕಡೆ ಮುಂದ, ಬೆರಳಿನ ಕಡೆ ಎತ್ತು ಹಿಂದ ನೀವು ನೋಡಕ್ ಬೇಕು.
ಮುಂದೆ ಬೆರಳಿನ ಕಡೆ.
ಬಳ್ಳಿನ ಕಡೆ ಮುಂದೆ ಬಿಟ್ನೆ.
ಇಟ್ಕೊಂಡ್ರಲ್ಲ, ಭಸ್ಮ ಧರಿಸ್ರಿ. ಧರಿಸಿ ಈಗ ನಾವು ದೃಷ್ಟಿಯೋಗವನ್ನು ಮಾಡೋಣ. ದೃಷ್ಟಿಯೋಗ ಅಂತಂದ್ರೆ ಕಣ್ಣುಗಳನ್ನು ಪೂರ್ತಿ ಮುಚ್ಚದೆ ಅಥವಾ ಕಣ್ಣುಗಳನ್ನು ಪೂರ್ತಿ ತೆರೆಯದೆ ಅರೆದೆರೆದೆ ಕಣ್ಣುಗಳಿಂದ ನೋಡ್ತಕ್ಕಂಥದ್ದು ಲಿಂಗವನ್ನು. ಈ ನೋಟ ಲಿಂಗದ ಮೇಲೆ ಇರಬೇಕು. ನೆನಪಿನಲ್ಲಿ ನಾನು ಪರವಸ್ತುವಿನ ಸ್ವರೂಪ ಅಂತ ಇರ್ತಕ್ಕಂಥದ್ದು. ಮನಸ್ಸಿಗೆ, ಒಳ ಮನಸ್ಸಿಗೆ ನಿಧಾನವಾಗಿ ನಮ ಶಿವಾಯ ಮಂತ್ರಗಳನ್ನು ನಮ್ಮ ಕಾಯದಲ್ಲಿ ಜಾಗೃತ ಮಾಡ್ಕೊಳ್ಳೋಣ. ಅಲ್ಲಿ ವೈಬ್ರೇಷನ್ ಉಂಟಾಗುತ್ತೆ ಮಂತ್ರದ ಮೂಲಕ.
ಇಷ್ಟು ಇಷ್ಟು ಇದಿರಬೇಕು, ಪೂರ ದೂರ ಇಡಂಗಿಲ್ಲ. ಇಷ್ಟು 6 ಇಂಚು, 6 ಇಂಚು ದೂರ. ಪೂರ ಹಿಂಗ್ ಇಡಬೇಡ್ರಿ, ಪೂರ ಮೇಲೆ ಇಡಬೇಡ್ರಿ. ಮೂಗಿನ ನೀರು ಹಾಕಿ. ಈ ಮೂಗಿನ ಎಂಡ್ ಐತಲ್ಲ, ಇದಕ್ಕೆ ನಿಮಗೆ ಕೈ ಸೋತ್ರೆ ಕೆಳಗಡೆ ಬಲಗೈಯಿಂದ ಸಪೋರ್ಟ್ ಕೊಟ್ಕೊಳ್ರಿ.
ಅವ್ರು ನೋಡಿ ಎಷ್ಟು ಹಿಡ್ಕೊಂಡ್ರೆ ದೂರ.
ನಿಮ್ಮ ನೋಟ ಲಿಂಗದ ಮೇಲೆ ಇರಲಿ. ಮನಸ್ಸು ಭಾವದೊಳಗೆ ನಾನು ಅವ್ರ ಮನೆತನದ ತಾಯಿ, ಇವ್ರ ಮನೆತನದ ತಾಯಿ, ಹೆಣ್ಣು ಗಂಡು ನಾವು ಯಾರೂ ಅಲ್ಲ, ನಾವೆಲ್ಲರೂ ಸಹಿತ ಪರಮಾತ್ಮನ ಅಂಶಿಕರು ಅಂತಕ್ಕಂಥದ್ದು ನಮಗೆ ಗೊತ್ತಿರಬೇಕು. ಆ ನೆನಪು ನಮಗೆ ಸದಾ ಇರಬೇಕು. ನಮ್ಮ ಮೂಲ ನೆನಪು ಅದೇ. ಮತ್ತು ಭ್ರೂಮಧ್ಯದಲ್ಲಿ ಓಂಕಾರ ಸ್ವರೂಪನಾಗಿದ್ದಾನೆ ಆತ. ಆ ಓಂಕಾರವನ್ನು ಈಗ ನಮ್ಮ ಮೂಲಾಧಾರ ಚಕ್ರ ಗುದಸ್ಥಾನದ ಹಿಂಭಾಗ ಅಲ್ಲಿ ನಕಾರ ಪ್ರಣವ ಸ್ವರೂಪನಾಗಿದ್ದಾನೆ. ಓಂಕಾರವನ್ನು ನಕಾರಕ್ಕೆ ಸಂಬಂಧ ಮಾಡಿದಾಗ ಅಲ್ಲಿ ಆ ಮೂಲಾಧಾರ ಚಕ್ರ ಜಾಗೃತವಾಗಿ ಕುಂಡಲಿನಿ ಊರ್ಧ್ವಮುಖವಾಗಿ ನಿಲ್ಲುತ್ತೆ. ಈಗ ನಿಧಾನವಾಗಿ ಮಂತ್ರವನ್ನು ಹೇಳ್ರಿ. ನಿಮ್ಮ ದೃಷ್ಟಿ ಲಿಂಗದ ಮೇಲೆ ಇರಲಿ. ನೆನಪಿನಲ್ಲಿ ಪರಶಿವನ ಸ್ವರೂಪ ಅಂತಕ್ಕಂಥದ್ದು ಇರಲಿ. ಓಂ ಇದನ್ನ ಹೇಳುವಾಗ, ಮಂತ್ರ ಹೇಳುವಾಗ ದೇಹದೊಳಗೆ ವೈಬ್ರೇಷನ್ ಉಂಟಾಗಬೇಕು. ಯಾವಾಗ ಆಗುತ್ತಂದ್ರೆ ಭ್ರೂಮಧ್ಯದ ಓಂಕಾರ ಒಳ ಮನಸ್ಸಿನೊಡನೆ ಕೂಡಿದಾಗ ತರಂಗಗಳು ಹೇಳ್ತವೆ ದೇಹದೊಳಗೆ. ಬಸವ ಓಂ
ಬಸವ ಓಂ ನಾಮ.
ಬಸವ ಓಂ ನಾಮ.
ಬಸವ ಓಂ ನಾಮ.
ಈಗ 3 ಸಲ ಹೇಳಿ ನಮ್ಮೊಳಗೆ.